ನಮಸ್ಕಾರ. ಕೃತಜ್ಞತೆ, ಧನ್ಯವಾದ, ಸಾಲ ತೀರಿಸುವ ಮಾತುಗಳನ್ನು ನಾನು ವಿಶ್ವವಿದ್ಯಾನಿಲಯಕ್ಕೆ ಮತ್ತು ಕುಲಪತಿಗಳಾದ ಆತ್ಮೀಯರು ನಿರಂಜನ ವಾನಳ್ಳಿಯವರಿಗೆ ಹೇಳುವುದಿಲ್ಲ, ಋಣದಲ್ಲಿದ್ದೇನೆ ಅಂತ ಮಾತ್ರ ಹೇಳ್ತೇನೆ. ಯಾಕಂದ್ರೆ ಸಾಲ ತೀರಿಸಿ ಹೋಗೋದು ಸುಲಭ, ಸಾಲ ಇಟ್ಕೊಂಡು ಹೋಗೋದು ಕಷ್ಟ. ನಾನು ಸಾಲ ಇಟ್ಕೊಂಡು ಹೋಗೋದಕ್ಕೆ ಪ್ರತಿ ಸರ್ತಿ ಇಲ್ಲಿಗೆ ಬರ್ತಾ ಇದ್ದೇನೆ, ಬಂದಿದ್ದೇನೆ, ನಾಳೆಯೂ ಬರಬಹುದು ಬದುಕಿದ್ದರೆ. ಹಾಗಾಗಿ ನಾನು KY Narayana Swamy ಅವನ್ನ ಬಹುವಚನದಲ್ಲಿ ಕರೆಯೋದು ಕಷ್ಟ. ಯಾಕಂದ್ರೆ ನಾವಿಬ್ರು ಫೋನಲ್ಲಿ ಮಾತಾಡ್ಕೊಳ್ಳೋದು ಏಕವಚನದಲ್ಲೇನೆ,
ಇನ್ನೊಂದು ಕಾಲಿನ ಆರೋಗ್ಯ ವಿಚಾರ.
ಅದೇ ಕಷ್ಟ. ಆ ತರ ಏನಾರ ಮಾಡಿದ್ರೆ ನನಗೆ ಇನ್ನೊಂದು ವೀಲ್ ಚೇರ್ ಕೊಡಿಸೋ ಸಾಲ ಕೂಡ ಅವನ ತಲೆ ಮೇಲೆ ಬೀಳುತ್ತೆ. ಆದ್ರಿಂದ ನಾನು ಸಿದ್ಧನಿದ್ದೇನೆ ಅಂತ ಕೂಡ ಹೇಳ್ತೇನೆ. ಮುಕ್ತ ಆಹ್ವಾನ ಇನ್ನೊಂದು ಕಾಲು ಮುರಿಯುವುದಕ್ಕೆ. ಇಷ್ಟೊಂದು ಪ್ರೀತಿ ಈ ದಿನಗಳಲ್ಲಿ ಗೆಳೆಯನೊಬ್ಬ ಇಟ್ಕೊಂಡಿದ್ದಾನೆ ಅಂತಂದ್ರೆ ಅದು ಋಣವೇ, ಮೂಢನಂಬಿಕೆ ಅನ್ಬೋದು. ಆದ್ರೆ ಸರಸ್ವತಿ ಅನ್ನೋಳು ಇದ್ದಾಳೆ ಅಂತ ನನಗನ್ಸುತ್ತೆ. ಬ್ರಹ್ಮನ ಎದುರುಗಡೆ ಕೂತ್ಕೊಂಡು ವೀಣೆ ಬಾರಿಸದೇ ಇರ್ಬೋದು, ನಾನು ನಂಬಿಕೊಂಡ ಸರಸ್ವತಿ ನಿಮ್ಮೆಲ್ಲರಲ್ಲೂ ಕಾಣಬಹುದು. ಹಾಗಾಗಿ ಅವಳು ನುಡಿಸ್ತಾಳೆ, ನಾನು ನುಡಿತಾ ಇದ್ದೇನೆ. ಈ ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯ ಇದು ನನಗೆ ಕಟ್ಟಡವಾಗಿ ಕಂಡಿಲ್ಲ, ಒಂದು ಮೊರಸುನಾಡಿನ ಸ್ಪಂದನೆಯಾಗಿ ನನಗೆ ಕಂಡಿದೆ ಅಂತಕ್ಕಂಥದ್ದು. ಎಲ್ಲರೂ ಪ್ರತಿಯೊಬ್ಬರು ಆ ಟೀ ಕೊಡುವ ತಾಯಿಯಿಂದ ಹಿಡಿದು ನಿಮ್ಮ ಮುಂದೆ ಕೂತಿರೋ ಕುಮುದಾ ತಾಯಿಯವರೆಗೂ ಎಲ್ಲರೂ ಪ್ರೀತಿಯನ್ನು ಕೊಟ್ಟರು. ಇದಕ್ಕಿನ್ನ ಇನ್ನೇನು ಭಾಗ್ಯ ಬೇಕಾಗಿದೆ? ಇದೆ. ನನಗೆ ಅನೇಕ ಸರ್ತಿ ಅನಿಸ್ತಿರುತ್ತೆ, ಮಗನೇ ಎಲ್ಲರೂ ನಿನ್ನ ಕೈ ಬಿಟ್ರು, ನಾನು ಬಿಟ್ರು ಸತ್ತೋಗ್ತೀಯ ಅಂತ ಸರಸ್ವತಿ ನನ್ನ ಕೈ ಹಿಡಿದಿದ್ದಾಳೆ. ಇಲ್ಲೆಲ್ಲ ಆ ಸರಸ್ವತಿಗಳಿದ್ದಾರೆ.
ಈ ಭಾವುಕವಾದ ವಿಚಾರನ ಸ್ವಲ್ಪ ಪಕ್ಕಕ್ಕಿಡೋಣ. ಇದು ನಿಘಂಟು ರಣಹದ್ದಿನಂತೆ ನನ್ನ ರಕ್ತ ಮಾಂಸವನ್ನು ಕಿತ್ಕೊಂಡು ತಿಂದಿದೆ. ಕಳ್ಕೊಂಡಾಗ ಒಂದು ಇಡೀ ರಾತ್ರಿ ಸುಮಾರು ಹೊತ್ತು ಅತ್ತಿದ್ದೇನೆ ನಾನು. ಅದು ಅಳಸೋದಾಗ ಕಂಪ್ಯೂಟರ್ ವ್ಯರ್ಥವಾಗಿ ಹೋದೆ ಅನ್ಸಿದೆ ಅಂತ ನನಗೆ ನೋವಾಗಿದೆ. ಮತ್ತೆ ಅದು ಹೇಗೋ ಬಂತು, ಹೇಗೆ ಬಂತು ಅಂತ ಗೊತ್ತಿಲ್ಲ. ಹಾಗಾಗಿ ಅನೇಕ ಶಬ್ದಗಳು ಬಿಟ್ಟು ಹೋಗಿದ್ದಾವೆ. ಇದ್ದದ್ದು ಬಿಟ್ಟು ಹೋಯ್ತು, ಇದ್ದದ್ದು ಉಳ್ಕೊಂಡು. ಇತ್ತೀಚೆಗೆ ಇದು ಪ್ರಕಟವಾಗುತ್ತೆ ಅಂದಾಗ ಕೆಲವು ಸ್ನೇಹಿತರು ಇಲ್ಲೂ ಕೂತಿದ್ದಾರೆ, ಪುರುಷೋತ್ತಮ್ ಅಂತವರು, ಎರಡನೇ ಸಂಪುಟನು ಮಾಡು. ನನಗೂ ಅದು ಮನಸ್ಸಿದೆ. ಭಾರತ ದೇಶದಲ್ಲಿ ನಮ್ಮ ಆರ್ಥಿಕ ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರು ಕನಸುಗಳಿಗೆ GST ಹಾಕದೇ ಇರೋದ್ರಿಂದ ನನ್ನಲ್ಲಿ ಅನೇಕ ಕನಸುಗಳಿವೆ. ಇವತ್ತು ನೀವೇನನ್ನ ಬರ್ದಿದ್ದನ್ನ ಪೋಸ್ಟ್ ಮಾಡ್ಬೇಕಾದ್ರೆ GST ಇದೆ. ಕನಸುಗಳಿಂದ ಜನಕ್ಕೆ ಲಾಭ ಇದೆ ಅಂದ್ರೆ ಭಾರತ ಸರ್ಕಾರ GSTನ ಹಾಕತ್ತೆ ಕನಸುಗಳು. ಆದ್ದರಿಂದ ನಮಗೆ ಕನಸುಗಳಿಲ್ಲ ಅಂತ ಹೇಳಿ ಕನಸು ಕಾಣಿ ನೀವೆಲ್ಲ, ನಾವೆಲ್ಲ ಕಾಣಲ್ಲ. ನನಗೆ ಬಹಳಷ್ಟು ಕನಸುಗಳಿದ್ದಾವೆ. ರೈತ ಹೋರಾಟವನ್ನ, ರೈತ ಸುಖವನ್ನ ಕಂಡು ನಿದ್ದೆ ಮಾಡುವ ಹಾಗೆ ತಗೊಂಡು ಹೋಗಬೇಕು. ಮೊರಸುನಾಡು ಕನ್ನಡ ನಿಘಂಟಿನ ಎರಡನೇ ಸಂಪುಟವನ್ನು ಮಾಡಬೇಕು. ತೆಲುಗು ಕನ್ನಡ ಅನುವಾದ ನಿಘಂಟನ್ನ ಮಾಡಬೇಕು. ಹಾಗೆಯೇ ಅನ್ನಮಾಚಾರ್ಯನಂತವನನ್ನ, ಕ್ಷೇತ್ರಯ್ಯನಂತವನನ್ನ ಕನ್ನಡಕ್ಕೆ ತರಬೇಕು. ಕನಕದಾಸರದ್ದು ಬರ್ತಾ ಇದೆ, ಅದು ಆಸೆ ಈಡೇರಿದೆ. ಇಷ್ಟರಲ್ಲೇ ಇನ್ನೊಂದು 2-3 ತಿಂಗಳಲ್ಲಿ ಕನಕದಾಸರ ಸಮಗ್ರ ತೆಲುಗುಗಳಿಗೆ ಬರ್ತಾ ಇದೆ, 3 ಸಂಪುಟಗಳಲ್ಲಿ ಬರ್ತಾ ಇದೆ. ಅದಕ್ಕೆ ಅನುವಾದಕರಿಗೆ ಸಂಪಾದಕನಾಗಿ ನಾನೇ ಇದ್ದೇನೆ. ಅದೊಂದು ಈಡೇರ್ತಾ ಇದೆ. ಕನಕದಾಸರಿದ್ದಾರೆ, ಅಯ್ಯ ಪುರಂದರದಾಸರಿದ್ದಾರೆ. ತೆಲುಗಿನಿಂದ ಕನ್ನಡಕ್ಕೆ ಅನೇಕ ಕಸ ಬರ್ತಾ ಇದೆ.
ಕನ್ನಡದಿಂದ ತೆಲುಗು ಹೋಗ್ತಾ ಇರೋದು ತೀರಾ ಕಡಿಮೆ ಇದೆ. ನನಗೆ KV Narayana ಸ್ವಾಮಿ ಒಂದು ಪದ್ಯ ಸಾಲು ಜ್ಞಾಪಕ ಬರುತ್ತೆ. ನಾನು ಇವತ್ತು ಸರಸ್ವತಿಯನ್ನ ಅದನ್ನು ಕೇಳ್ತಾ ಇದ್ದೀನಿ. ಆ ಪದ್ಯ, ಹಸು ಮಕ್ಕಳು ಅಳುತ್ತಾರೆ ಆಡುವ ಗಿಳಿಯೊಂದ ಕಳಿಸಮ್ಮ ಕಳಿಸಮ್ಮ ಅಂತ. ನಾನು ಅದನ್ನೇ ಕೇಳ್ತಾ ಇದ್ದೇನೆ. ನನ್ನ ಜೊತೆಯಲ್ಲಿ ಭಾಷೆಯ ತಾಯಿಯನ್ನ ಕಳಿಸಮ್ಮ ಅಂತ ಕೇಳ್ತಾ ಇದ್ದೇನೆ ಇವತ್ತು. ಆ ತಾಯಿ ಬಂದ್ರೆ ನಾನು ಈ ಕೆಲಸವನ್ನೆಲ್ಲ ಮಾಡಬಹುದು ಅಂತ ಕೂಡ ಅನಿಸಿದೆ. ಕೆ ಎಸ್ ನರಸಿಂಹಸ್ವಾಮಿಗಳು ಬೇಂದ್ರೆ ತಗೊಂಡು ಹೋಗಿದೆ, ಬೇಂದ್ರೆದು ತಗೊಂಡು ಹೋಗಿದೆ ತೆಲುಗಿಗೆ. ಕೆ.ಎಸ್. ನರಸಿಂಹಸ್ವಾಮಿ ಹೋಗ್ಬೇಕಾಗಿದೆ, ಎಕ್ಕುಂಡಿಯವರು ಹೋಗ್ಬೇಕಾಗಿದೆ, ಹೀಗೆ ಬಹಳಷ್ಟು ಜನ ಹೋಗ್ಬೇಕಾಗಿದೆ. ಒಂದು ಆಧುನಿಕ ಕನ್ನಡ ಕವಿತಾ ಅಂತ 1986ರಲ್ಲಿ ಒಂದು ಮಾಡಿದ್ವಿ. 185 ಜನ ಕನ್ನಡ ಕವಿಗಳ 125 ಕವಿತೆಗಳನ್ನ ಮಾಡಿದೆ. ಆಮೇಲೆ ಅದನ್ನ ಎರಡನೇ ಸಂಪುಟವಾಗಿ ತರಬೇಕು, ಇತ್ತೀಚಿನ ಕವಿಗಳನ್ನು ಸೇರಿಸ್ಕೋಬೇಕು ಅಂತೇಳಿ 10 ವರ್ಷದ ಹಿಂದೆ ಮಾಡಿದ 150 ಪದ್ಯಗಳು ನನ್ನ ಕಂಪ್ಯೂಟರ್ ಅಲ್ಲಿ ಹಾಗೆ ಇದ್ದಾವೆ, ಪಬ್ಲಿಷರ್ಸ್. ಇನ್ನೊಂದಷ್ಟು ಸೇರಿಸಿ ಮಾಡಬೇಕು ಅನ್ನುವ ಕನಸು ಇದೆ. ಕೆಲವು ವಿಶ್ವವಿದ್ಯಾನಿಲಯಗಳನ್ನು ಕೇಳಿದೆ, ಕೇಂದ್ರ ಸಾಹಿತ್ಯ ಅಕಾಡೆಮಿಯನ್ನು ಕೇಳಿದೆ. ನನ್ನಲ್ಲಿ ಪ್ರಭಾವ ಇಲ್ಲ, ಪ್ರಭಾವ ಬೀರುವ ಸ್ಥಾನವೂ ಇಲ್ಲದೆ ಇರುವುದರಿಂದ ನನ್ನ ಯಾವುದೇ ಅಂತದಕ್ಕೆ ಬೆಲೆ ಸಿಕ್ಕಿಲ್ಲ ನಮಗೆ ಇಲ್ಲಿಯವರೆಗೂ. ಹೀಗೆ ಅನೇಕ ಕನಸುಗಳಿದ್ದಾವೆ. ತೆಲುಗುಗೆ ಅನುವಾದ ಮಾಡಬೇಕಾದ್ರೆ ಇಲ್ಲಿ ಅನೇಕರಿಗೆ ಗೊತ್ತಾಗ್ಲಿ, ವಿದ್ಯಾರ್ಥಿಗಳಿದ್ದೀರಾ ಅಂತ ಹೇಳ್ತೇನೆ. ಯಾವ ತೆಲುಗುಗೆ ಮಾಡಬೇಕು? ತೆಲುಗು ಒಂದಲ್ಲ, ಎರಡು ರಾಜ್ಯ ಆಗಿದೆ ತೆಲುಗು ರಾಜ್ಯಗಳು. ತೆಲಂಗಾಣದ ಭಾಷೆಯೇ ಬೇರೆ, ಆಂಧ್ರದ ಭಾಷೆಯೇ ಬೇರೆ ಇದೆ. ಇದು ಬಹಳ ತುಂಬಾ ವ್ಯತ್ಯಾಸದಲ್ಲಿದೆ, ತುಂಬಾ ವ್ಯತ್ಯಾಸ ಇದೆ ಒಂದು ಭಾಷೆಯಿಂದ ಒಂದು ಭಾಷೆಗೆ. ನನ್ನ ಅಭಿಪ್ರಾಯದಲ್ಲಿ ಬೆಂಗಳೂರಿನ ಕನ್ನಡವೇ ಆಂಧ್ರದ ತೆಲುಗು. ಇಂಗ್ಲಿಷ್ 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 ಬೆರೆಸಿ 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 ಸುಂದರವಾದ ತೆಲುಗು, ದೇಶ ಭಾಷೆಲೊಂದು ತೆಲುಗು ಲೆಸ್ಸ ಅಂತ ಶ್ರೀನಾಥ ಹೇಳ್ದ, ಕೃಷ್ಣದೇವರಾಯ ಹೇಳ್ದ, ಏನೇ ಹೇಳಿದ್ರು ಕೂಡ ಇವತ್ತು ಆ ರೀತಿಯಾಗಿ ತೆಲುಗನ್ನ ತೆಲುಗರೆ ಕುಲಗೆಡಿಸಿದ್ದಾರೆ. ಆಂಧ್ರದ ತೆಲುಗನ್ನ. ತೆಲಂಗಾಣದ ತೆಲುಗು ಇವತ್ತು ನನ್ನಯ್ಯ ಪೋತನಾದಿಗಳಂತೆಯೇ ಅತ್ಯಂತ ಸುಂದರವಾಗಿದೆ. ತೆಲುಗನ್ನು ಯಾರಾದ್ರೂ ಕಲಿಬೇಕು ಅಂತ ಇಚ್ಛೆ ಇದ್ರೆ, ಅದು ಅತ್ಯಂತ ಸುಂದರವಾದ ತೆಲುಗನ್ನು ಕಲಿಬೇಕಿದ್ರೆ ಅನ್ನಮಾಚಾರ್ಯನ ಕೀರ್ತನೆಗಳನ್ನು ಓದಿದ್ರೆ ನೀವು ಕೂಡ ಅತ್ಯಂತ ಸುಂದರ ತೆಲುಗನ್ನ ಬಳಸುವ ತೆಲುಗು ಲೇಖಕರ ಅಥವಾ ಅನುವಾದಕರು ಆಗುವ ಅವಕಾಶ ಇದೆ. ಆ ಅನ್ನಮಯ್ಯನನ್ನ ತರಬೇಕಾಗಿದೆ, ಪ್ರಯತ್ನ ಪಡ್ತಾ ಇದೆ ಆ ಅನ್ನಮಯ್ಯನ ತರೋದಕ್ಕೆ. ಭಾಷಾ ನಿಘಂಟು, ಅನುವಾದ ಭಾಷಾ ನಿಘಂಟು ಅಂತ ಕರೀತಾ, ಅನುವಾದ ನಿಘಂಟು ಅಂತ ನಾನು ಕರಿಬೇಕು ಅಂದ್ಕೊಂಡಿದ್ದೇನೆ. ಯಾಕೆ ಅಂದ್ರೆ ಆಂಧ್ರದಲ್ಲಿ ಇರತಕ್ಕಂಥ ಎಲ್ಲ ಜಿಲ್ಲೆಗಳ ಒಳನುಡಿಗಳನ್ನ ಆ ನಿಘಂಟು ಒಳಗೊಂಡಿರ್ಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ಮಾಡ್ತಾ ಇದ್ದೇನೆ. ಇದಕ್ಕೆ ರೈತ ಚಳುವಳಿ ನನಗೆ ಸಹಾಯ ಮಾಡ್ತಾ ಇದೆ. ಯಾಕಂದ್ರೆ ಇದುವರೆಗೂ ಗುಂಟೂರವರೆಗೂ ನನಗೆ ಕರ್ಕೊಂಡು ಹೋಗಿದ್ದಾರೆ ರೈತ ಚಳುವಳಿಗೆ. ಮೊನ್ನೆ ತಾನೇ ಹೊಗೆ ಸೊಪ್ಪು ಬೆಳೆಗಾರರ ವಿಚಾರವಾಗಿ ಆ ಗುಂಟೂರಲ್ಲಿ ಒಂದು ವಾರ ಇದ್ದು ಬಂದೆ. ಅಲ್ಲಿಂದ ಶಬ್ದಗಳನ್ನ ತಗೊಳ್ಬೇಕು ಅಂತ ಇದು ಮಾಡ್ತಾ ಇದ್ದೇನೆ, ಪ್ರಯತ್ನನೂ ಪಡ್ತಾ ಇದ್ದೇನೆ, ಪ್ರಾರಂಭ ಆಗಿದೆ. ಆದರೆ ಮೊರಸುನಾಡು ಕನ್ನಡ ನಿಘಂಟಿಗೆ ಸೇರಬೇಕಾದದ್ದು ಇನ್ನೂ ಬಹಳಷ್ಟಿದೆ. ಇದು ಎಷ್ಟು ಶ್ರೀಮಂತವಾಗಿದೆ ಅಂದ್ರೆ ಕನ್ನಡ, ಹಳಗನ್ನಡ ಕೂಡ ಸೇರ್ಕೊಂಡು ಕನ್ನಡ, ಪಾಳಿ, ಪ್ರಾಕೃತ, ಸಂಸ್ಕೃತ, ಇಂಗ್ಲಿಷ್, ತಮಿಳ್, ತೆಲುಗು, ಉರ್ದು, ಇಷ್ಟು ಭಾಷೆಗಳ ಈ ಭಾಷಿಕರು ಮೊರಸುನಾಡು ಕನ್ನಡವನ್ನ ಕಟ್ಟಿದ್ದಾರೆ. ಇದು ಮನೆ ಇಲ್ಲಿ ಡಾಕ್ಟರ್ ಹತ್ರ, ಹಲ್ಲಿನ ಡಾಕ್ಟರ್ ಹತ್ರ ಹೋಗಿದ್ದೆ, ಕೆಲಸ ಆಯ್ತು. ಕೂತ್ಕೊಂಡಿದ್ರೆ ಒಬ್ಬರು ಬಂದು, ಅದೇ ಇಲ್ಲಿ ಸಂದಿಗಳು ಬಿದ್ದದವೆ ಹಲ್ಲುಗಳಾಗ ಕುಳ್ಳೆಕೊಂಡು ಕುಚ್ಕೊಂತೀವಿ, ಅದು ವಾಪು ಬಂದ್ಬಿಟ್ಟದೆ, ಅದಕ್ಕೆ ನಾವು ಮದ್ದು ಕೊಡು ಅಂತ. ಅವ್ರು ಹಲ್ಲು ಕಿತ್ತ ಕಣ, ಅದೇ ಇನ್ನ ಒಂದೆರಡು ದಿನ ಹೋಗ್ಲಿ ಕುಚ್ಚು. ಆಮೇಲೆ ಮನೇಲಿ ಎಲೆ ಅಡಿಕೆ ಹಾಕೊಳ್ಳೋರಿದ್ರೆ ಅಜ್ಜಿರು ಅಮ್ಮಂದ್ರು ಕೆಲವರು ಕಾಲೇಜಿಗೆ ಬರುವಾಗ ಹಾಕೊಳ್ಳಲ್ಲ, ಊರಲ್ಲಿದ್ರೆ ಕಡ್ಡಿ ಪುಡಿ ಸಮೇತ ಹಾಕೊಳ್ಳ ಅಂತ ಹುಡುಗಿರು ಇದ್ದಾರೆ. ನನಗ್ ಗೊತ್ತು, ಗಮನಿಸಿದ್ದೇನೆ. ಅವಾಗ ಅವ್ರು ಹೇಳ್ತಾರೆ, ಅದ ಆ ಮಡಿಮುಲ್ಲು ಇದ್ರಾಗ ಕುಚ್ಚು ಪುಲ್ಲೆ ಎತ್ಕೊಂಬ ಅಂತ ಅವ್ರು ಬೆಳ್ಳಿದ್ ಮಾಡ್ಕೊಂಡು ಕುಚ್ಚು ಪುಳ್ಳೆ, ಕುಚ್ಚು ಅದೇ ಚುಚ್ಚುವ ಸಮಾಸ ಮಾಡ್ಕೋಬೇಕು ನಾವು. ಕುಚ್ಚು ಪುಳ್ಳೆ, ಪುಳ್ಳೆ ಅಂದ್ರೆ ಗಡ್ಡಿ, ಕುಚ್ಚು ಪುಳ್ಳೆ ಅಂದ್ರೆ ಚುಚ್ಚುವ, ಗುಚ್ಚಿ ಅದೇ ಗುಚ್ಚು, ಗುಚ್ಚು ತೆಲುಗು ಪದ ಇದೆ. ಅದು ಇಲ್ಲಿ ನಮ್ಮಲ್ಲಿ ಹೊರಸುನಾಡೊಳಗೆ ಕುಚ್ಚು ಆಗಿದೆ. ಆ ಕುಚ್ಚು ಪುಳ್ಳೆ, ಆ ಕುಚ್ಚು ಪುಳ್ಳೆ ಬಿಡಮೇ ಇಲ್ಲಿ ಅಂತಾರೆ. ಅಂದ್ರೆ ಇಂಥ ಶಬ್ದಗಳನ್ನ ನಾವಿನ್ನು ಇಟ್ಕೊಂಡಿದ್ದೇವೆ. ಒಂದು ಕೆಲವರು ಹೇಳಿದ್ರು ನನಗೆ, ಸುಮಾರು ಜನ ಹೇಳಿದ್ರು. ಇದಕ್ಕೆ ಸಾಕ್ಷಿ ಪುರುಷೋತ್ತಮ ಇದ್ದಾನೆ, ಕನ್ನಡದ ಒಬ್ಬ ಪ್ರಸಿದ್ಧ ಕವಿ ನನಗೆ ಹೇಳಿದ್ದು, ಇವತ್ತೆಲ್ಲಿದೆ ಈ ಭಾಷೆ, ಎಲ್ಲ ಹೊರಟೋಗಿದೆ. ಹಿಂದೆ ಒಂಥರ ಒಂದ್ ಕಾಲದಲ್ಲಿ ಈ ಭಾಷೆ ಇತ್ತು ಅಂತ ನಾವು ಇವತ್ತಿದ್ದು ಇಂಥದ್ದನ್ನೆಲ್ಲ ಮಾಡಬೇಕು ಅಂತ. ಪಾಪ ಯಾವುದೇ ನಾವು ಮಾಯವಾಗಿ, ಎಲ್ಲಾ ಮಾಯ, ನಾಳೆ ನೀನು ಮಾಯ ನಾನು ಮಾಯ, ಇವೆಲ್ಲ ಸುಳ್ಳು ಮಾಯ. ನಾನು ಇರ್ತೀನಿ, ನೀವು ಇರ್ತೀರಾ, ತೊಡೆಗೆ ತಾನು ಇರ್ತದೆ, ಇನ್ನೊಂದು ಇರ್ತದೆ, ಎಲ್ಲ ಇರ್ತದೆ, ಪಿಚುಕುವಾನು ಇರ್ತದೆ, ಗುಬ್ಬಚ್ಚಿ ಪಿಚುಕುವಾನು ಇರ್ತದೆ. ಅವು ನಾನಿದ್ದೀನಿ ಅಂತ ನನ್ನ ಹತ್ರಕ್ಕೆ ಬರೋಲ್ಲ, ನೀವಿದ್ದೀರಾ ಅಂತ ಅವುಗಳ ಹತ್ರ ಹೋದ್ರೆ ಅವು ಕಾಣ್ತವೆ ನಮಗೆ. ಯಾವುದೂ ಮಾಯವಾಗಿಲ್ಲ, ಮಾಯವಾಗುವುದೂ ಇಲ್ಲ. ಯಾಕಂದ್ರೆ ನಮ್ಮ ಮನೆ ಹತ್ರ ಬಂದ್ರೆ ಒಂದ್ ದಿನಕ್ಕೆ ಒಂದು 8-10 ತೊಣೆಗೆತ ಬಂದು ನನ್ನ ಮಾತಾಡ್ಬಿಟ್ಟು ಹೋಗ್ತದೆ. ಒಂದು ತೊಣೆಗೆತ ಇದೆ, ಬಹಳ ವಿಚಿತ್ರ ಇದೆ. ಒಂದು ತೊಣೆಗೆತ ಇದೆ, ಹೊಸಲು ಮೇಲೆ ನಿಂತ್ಕೊಳ್ಳುತ್ತೆ, ಒಳಗ್ ಬರಲ್ಲ. ಹೊಸಲು ಮೇಲೆ ನಿಂತ್ಕೊಂಡು ಹೀಗೆ ಅಂದ್ಬಿಟ್ಟು ಇದೀಯ ಚೆನ್ನಾಗಿದೀಯ ಮಗನೇ ಅಂತ ಹೇಳ್ಬಿಟ್ಟು ಹೊರಟೋಗ್ತದೆ. ಅಂದ್ರೆ ಎಲ್ಲವೂ ನಮ್ಮ ಜೊತೆಯಲ್ಲಿ ಮಾತಾಡ್ತಾ ಇರ್ತದೆ. ಹಾಗೆಯೇ ಎಲ್ಲಿವರೆಗೂ ಓದಿಕೇತ ಇರುತ್ತೆ ಅಲ್ಲಿವರೆಗೂ ಮೊರಸುನಾಡು ಕನ್ನಡ ಇದೆ. ಆಮೇಲೆ ಮೊರಸುನಾಡು ಜಾನಪದದ ಬಗ್ಗೆ ಒಂದು ಮಾತು ಹೇಳ್ಬೇಕು. ಇಲ್ಲಿ ವಿದ್ಯಾರ್ಥಿಗಳಿದ್ದೀರಾ, ಯಾರಾದರೂ ಬಂದ್ರೆ ನಿಮ್ಗೆ ಎಷ್ಟು ಬೇಕಾದ್ರೂ ಕೊಡ್ತೇನೆ ನನ್ನ ಮೆಟೀರಿಯಲ್. ಈ ಜಿಲ್ಲೆಯ KY Narayana ಸ್ವಾಮಿ ಹೇಳಿದಾಗೆ ಆ ಹುಲಿ ಸೀರೆ ಮಾತ್ರ ಅಲ್ಲ, ಅಂತದ್ದು ಬೇಕಾದಷ್ಟು ಅಂತ ತುಂಬಾ ಇದೆ. ಈ ಜಿಲ್ಲೆಯಲ್ಲಿ ಕೋಲಾರ ಅಂದ್ರೆ ಮೊರಸುನಾಡಿನ ಜಾನಪದ ಇರುವುದು ಮಾನವೀಯತೆ ಮತ್ತು ಆರ್ದ್ರತೆಯಲ್ಲಿ. ಎಷ್ಟು ಮಾನವೀಯವಾಗಿದೆ ಅಂದ್ರೆ, ಮೊಲ ಕೇಳ್ತದೆ ಬೇಟೆಗಾರನ, ಹಾಕಬೇಡ ಹಾಕಬೇಡಣ್ಣ, ಹೊಟ್ಟೆಯೊಳಗೆ ಕಂದನಿದ್ದಾನೆ. ಇದನ್ನ ಯಾವುದಕ್ಕೆ ನಾವು ಹೋಲ್ಸಕ್ ಸಾಧ್ಯ ಆಗತ್ತೆ ಹೇಳಿ? ಹಾಕಬೇಡ ಹಾಕಬೇಡಣ್ಣ, ಬಾಣ ಹಾಕ್ಬೇಡ, ಬಲೆ ಹಾಕ್ಬೇಡ, ಹೊಟ್ಟೆಯೊಳಗೆ ಕಂದನಿದ್ದಾನೆ. ಮಾವೂರಿ ಗುಡಿಲೋನ ಮುತ್ಯಾಲ ಪಲ್ಲಕ್ಕಿ ಮೇಮುಟ್ಟ ರಾದಂಟ ಮೇಮುಟ್ಟಿದೆ ಅನ್ಯಾಯ ಮೇಮಂಟ. ನಮ್ಮೂರ ಗುಡಿಯಲ್ಲಿ ಮುತ್ತಿನ ಪಲ್ಲಕ್ಕಿ ನಾವು ಮುಟ್ಟಬಾರದಂತೆ, ಮುಟ್ಟಿದರೆ ಅನ್ಯಾಯವೇನಂತೆ. ಇಂತಹ ಒಂದು ಪ್ರತಿಭಟನಾತ್ಮಕ ದಲಿತ ಪ್ರಜ್ಞೆಯನ್ನ ನಮ್ಮ ಜಾನಪದರು ತೋರಿಸಿದ್ದಾರೆ ಕೋಲಾರ. ನಾವು ಇತಿಹಾಸದಲ್ಲಿ ಅಥವಾ ನಮ್ಮ ಮಾರ್ಗ ಸಾಹಿತ್ಯದಲ್ಲಿ ಕೇಳ್ತೇವೆ, ಕರುಣಾಳು ಮಾನವನಲ್ಲಿ ತಪ್ಪಿಲ್ಲ, ಹೆಣ್ಣಾಗುತ್ತಿದ್ದು ನನ್ನ ತಪ್ಪು ಅಂತ ಸೀತೆ ಅಂತಾಳೆ. ನಮ್ಮ ಮರುಸುನಾಡಿನ ಜಾನಪದ ಸೀತೆ ಹೇಳ್ತಿದ್ದಾಳೆ, ಏನಾದ್ರು ಸುಖ ಪಡಿತೀನಯ್ಯ ರಾಮಯ್ಯ, ಕಾಡಲ್ಲಿ ಬಿಟ್ಬಿಟ್ಟು ಬಾ ಅಂತ ರಾಮ ಹೇಳಿದ್ದಾನೆ ಅಂತ ಲಕ್ಷ್ಮಣ ಹೇಳಿದಾಗ ಒಂದೇ ಮಾತು, ಏನಾದ್ರು ಸುಖ ಪಡಿತೀನಿ, ಯಾವತ್ತು ಸುಖ ಪಟ್ಟಿದ್ದೀನಯ್ಯ ನಿನ್ ಕೈ ಹಿಡಿದು.
ಆಮೇಲೆ ಗೂಢಚಾರರು ಬಂದ್ರು, ಆ ರಾಮನಿಗೆ ಹೇಳಿದ್ರು ಈ ತರ ಜನ ಆಡ್ಕತಾ ಇದ್ದಾರೆ ಅಂತ. ನಮ್ಮ ಜಾನಪದರು ಅದಲ್ಲ, ಅವ್ರು ಹೇಳ್ತಾರೆ, ಚಾಕಲಿ ಮಲ್ಲು ರಾಜು ఉదికేవాడు ఉదకంగా ఊరికే ఉదకంగా మాటలాడినాడే, లంక సీతను తెచ్చి ఎట్లేలుతున్నాడే ರಾಮಯ್ಯ ಅಂದ್ಬಿಡ್ತಾನ ಅವನು. ಅದನ್ನು ಬಟ್ಟೆ ಹೇಳೋದು ಯಾರು ಅಲ್ಲ, ರಾಮ ಲಕ್ಷ್ಮಣರು ಸೊಂಟಕ್ಕೆ ಬಟ್ಟೆ ಕಟ್ಕೊಂಡು ನದಿ ಸ್ನಾನಕ್ಕೆ ಹೋಗ್ತಾ ಇರ್ತಾರೆ. ಗಾಳಿ ದೇವರ వచ్చి ಧೂಳಿ ದೇವರ వచ్చి, ಅದೇ ಗಾಳಿ ದೇವರು ಧೂಳು ದೇವರು ಬಂದು ಈ ರಾಮನಿಗೆ ಹಾಕೋದು. ಅದೇ ವಿಜ್ಞಾನ ಸೌಂಡ್ ಇದೆಯಲ್ಲ, ಭೌತ ವಿಜ್ಞಾನದಲ್ಲಿ ಶಬ್ದ ಪ್ರಸಾರ ಇದೆಯಲ್ಲ, ತರಂಗಗಳ ಮೂಲಕ ಗಾಳಿಯಲ್ಲಿ ಬರುತ್ತೆ ಅಂತ. ಅಷ್ಟು ವಿಜ್ಞಾನ ನಮ್ಮ ಜಾನಪದರು ಗೊತ್ತು ಮೊರಸುನಾಡಿನವರಿಗೆ. ಗಾಳಿ ದೇವರು ಬಂದು ಧೂಳಿ ದೇವರು ಬಂದು ಹೇಳ. ಆಮೇಲೆ ಸೀತೆ ಬಂದು ಅವಳಿಗೆ ಸೀತೆ ರಾಮನು ಬಂದಾಗ ರಾಮ ಸೀತೆ ಹತ್ರ ಹೋದಾಗ ಹೇಳ್ತಾಳೆ, ನಮ್ಮ ಜಾನಪದರ ಪ್ರಜ್ಞೆ ವಾಸ್ತವ ವ್ಯಾವಹಾರಿಕ ಲೌಕಿಕ ಪ್ರಜ್ಞೆ ಎಷ್ಟಿದೆ ಅಂತಂದ್ರೆ, ಬರಬೇಡ ಹತ್ರ, ನಿನಗೆ ವಾರಸುದಾರರನ್ನು ಕೊಡಬೇಕಿತ್ತು, ಹೆಂಡತಿಯಾಗಿ ಕೊಟ್ಟಿದ್ದೇನೆ, ಇನ್ನು ನನ್ನ ನಿನ್ನ ನಡುವೆ ಏನ್ ಸಂಬಂಧ ಇಲ್ಲ, ನಾನು ನನ್ನ ತಾಯಿಯು ಗರ್ಭದೊಳಗೆ ಕೊಟ್ಟಾಗ್ತೀನಿ ಅಂತ ಭೂಮಿಯೊಳಗೆ ಕೊಟ್ಟಾಗ್ತಾನೆ. ನಮ್ಮ ಜಾನಪದರು ಮೊರಸುನಾಡು ಜನಪದರು ಯುದ್ಧ ವಿರೋಧಿಗಳು ಕೂಡ. ಲವಕುಶರಿಗೆ ಯುದ್ಧ ಮಾಡ್ಸಲ್ಲ ನಮ್ಮವರು, ಇಬ್ರು ಮುಖಾಮುಖಿ ಆಗ್ತದೆ. ಲವಕುಶ ಮತ್ತು ರಾಮ ಮುಖಾಮುಖಿಯಾದಾಗ ನಮ್ಮ ಜಾನಪದ ಏನ್ ಮಾಡ್ತಾರೆ, ತನ್ನ ಮನೋನೇತ್ರದಿಂದ ಅವರು ಮಕ್ಕಳು ಅಂತ ತಿಳ್ಕೊಂಡು ನಾನು ನಿಮ್ಮ ಅಪ್ಪ ಅಂದ್ಬಿಡ್ತಾನೆ, ಯುದ್ಧ ಇದೆ. ಇದು ನಮ್ಮ ಜಾನಪದ, ಮೊರಸುನಾಡಿನ ಜಾನಪದರು ಇವರು. ರಮ್ಯತೆ ಅಂದ್ರೆ ಅದ್ಭುತವಾದ ರಮ್ಯತೆ ನಮ್ಮಲ್ಲಿ. ಎಷ್ಟು ಅದ್ಭುತವಾಗಿ ರಮ್ಯವಾದ ಇದನ್ನು ಹೇಳ್ತಾರೆ. ಇವರು ಕೇವ ಹೇಳ್ದಂಗೆ ಹುಲಿ ಸೀರೆ ಆಗ್ಬೋದು, ನ್ಯಾಸ್ತುಡ ನೆಲ ಬಾಲುಡ ಆಗ್ಬೋದು. ಅದೇ ತರ ಇನ್ನೊಂದಿದೆ, ಎಷ್ಟು ಎಷ್ಟು ಕೋಮಲವಾಗಿದೆ ಅದು ಅನ್ನೋದನ್ನ. ನನಗಿದೊಬ್ಬ ಒಬ್ಬ ಹೆಂಗಸೇ ಸಾಮಾನ್ಯವಾಗಿ ನಮ್ಮ ಕೋಲಾರ ಜಿಲ್ಲೆ ಜಾನಪದ ಸೃಷ್ಟಿ ಮಾಡಿರೋದು 100ಕ್ಕೆ 90 ಭಾಗ ಹೆಣ್ಣು ಮಕ್ಕಳಿಂದ ಜಾನಪದ ಸಾಹಿತ್ಯ ಸೃಷ್ಟಿಯಾಗಿದೆ. ಕೋಲಾರ ಮೊರಸುನಾಡು 100ಕ್ಕೆ 90 ಭಾಗ, ಇನ್ನು 10 ಭಾಗ ಗಂಡಸರು ಮಾಡಿದ್ದಾರೆ ಅಷ್ಟೇ. ಪ್ರಧಾನವಾಗಿ ಹೆಂಗಸರೇ ಮಾಡಿರೋದು. ದುರದೃಷ್ಟ ಅಂದ್ರೆ ಮೊರಸುನಾಡು ತಾಯಿಗೆ ಇವತ್ತಿನ ಹೆಣ್ಣು ಮಕ್ಕಳು ಕವಿಗಳಾಗ್ತಾ ಇಲ್ಲ ಕೋಲಾರ ಜಿಲ್ಲೆಯಲ್ಲಿ ಅನ್ನೋದು. ಹೆಣ್ಣು ಮಕ್ಕಳು ಕವಿಗಳಾಗಬೇಕು, ಇದು ಬಹಳ ಮುಖ್ಯವಾದ. ಅದರಲ್ಲಿ ఆకాశాన అరటి వనము, అరటి వనములో నిమ్మ తోట, నిమ్మ ముల్లేరొమ్మె నాటేరోయ్ గోపాల కృష్ణ మంచి నూనెల మందేరప్పారోయ్ ಅಂತ. ಎಷ್ಟು ನಮಗೆ ಇದೆ. ಆಕಾಶದಲ್ಲಿ ಬಾಳೆವನ, ಬಾಳೆವನದಲ್ಲಿ ನಿಂಬೆ ತೋಟ, ನಿಂಬೆ ಮುಳ್ಳು ಬಂದು ನಾನು ಎದೆ ಚುಚ್ಚಿದೆ. ಒಳ್ಳೆಯ ಎಣ್ಣೆ ಅಂದ್ರೆ ಯಾವುದು? ನಾವು ಕಡಲೆಕಾಯಿ ಎಣ್ಣೆ ಅವಲ್ಲ, ನಾಟಿ ವೈದ್ಯ ಅದು ಸಿಗ್ತದೆ. ಒಳ್ಳೆಯ ಎಣ್ಣೆಯ ಔಷಧ ಮದ್ದನ್ನ ಕಳಿಸುವಂತೆ ಕೇಳಿ. ವಾನ ಕುರಿಸ ಏರೂ ಪಾರ ಏರು ದಾಟಿ ನೇನೆಟ್ಟ ಒತ್ತು ತಮಳಪ್ಪ ಕೂಲ ತೆಪ್ಪಾರಂಪಾರೋ ಗೋಪಾಲ ಕೃಷ್ಣ. ವೀಳ್ಯದೆಲೆಯ ತೆಪ್ಪ ಕಲ್ಪನೆಗೂ ಸಾಧ್ಯ ಇದೆಯಾ? ನಮ್ಮ ಮನಸ್ಸಿನಾಡಿನವರು ಆ ವೀಳ್ಯದೆಲೆಯ ತೆಪ್ಪವನ್ನು ಕೊಟ್ಟು ಮಹಾಕವಿಗಳು ಯಾರು ಕಲ್ಪನೆ ಮಾಡಬೇಕಾದಂತ ಕಲ್ಪನೆಗೆ, ಅವರ ಕಲ್ಪನೆಗೆ ಸಾಧ್ಯವಿಲ್ಲದಂತ ಕಲ್ಪನೆಗಳನ್ನ ನಮ್ಮ ಮರಸುನಾಡು ಜಾನಪದದಲ್ಲಿ ಕೊಟ್ಟಿದೆ. ಜಟಾಯುವಿಗೆ ಆ ಇವನು ಸತ್ತು ಬಿದ್ದಿರ ರಾವಣ ರೆಕ್ಕೆಗಳನ್ನ ಕತ್ತರಿಸಿ ಹಾಕಿದಾಗ ಅವನು ಬಿದ್ದಿರ್ತಾನೆ. ಸೀತೆಯ ಸುದ್ದಿಯನ್ನು ಹೇಳ್ತಾನೆ ರಾಮ ಅವನಿಗೆ, ಲೇವಸತ್ವನಿಸ್ತ ಬ್ರತುಕ ಜೀವ ಮುನಿಸ್ತ ಲೇರ ಗರಿಕಾಲುಡ, ಬದುಕೋದಕ್ಕೆ ನಿನಗೆ ಜೀವ ಕೊಡ್ತೀನಿ, ಪ್ರಾಣ ಕೊಡ್ತೀನಿ, ಎದ್ದೇಳು ಮೇಲೆ ಅಂತ ಹೇಳಿದಾಗ ಅವನು ಹೇಳ್ತಾನೆ, ನನಗೆ ಬೇಡ, ಸಮಾಧಿ ಇಲ್ಲದ ಜಾಗದಲ್ಲಿ ನನ್ನನ್ನು ಸುಡು ಅಂತ ಹೇಳ್ತಾನೆ. ಆಗ ನಮ್ಮ ಜಾನಪದ ರಾಮನ ಬಾಯಲ್ಲಿ ಹೇಳ್ತದ್ದು, ಸೊಳ್ಳೆಗೊಂದು ಸಮಾಧಿ, ಇರುವೆಗೊಂದು ಸಮಾಧಿ, ನೊಣಕ್ಕೊಂದು ಸಮಾಧಿ ಇದೆ ಈ ಭೂಮಿಯಲ್ಲಿ, ಎಲ್ಲಿ ಸುಡ್ಲಿ ಅಂತ. ನಿನ್ನ ಅಂಗೈಯಲ್ಲಿ ಸಮಾಧಿ ಇಲ್ವಲ್ಲ, ಇಲ್ಲಿ ಸುಡು ಅಂತ. ಯಾರನ್ನ ಕಲ್ಪನೆ ಸಾಧ್ಯ ಇದೆಯಾ? ಇರುವೆಗೆ ಸಮಾಧಿಯನ್ನ ಕಂಡವರಿದ್ದಾರೆಯೇ? ನಮ್ಮ ಮರುಸುನಾಡಿನ ಜಾನಪದರು ಇಲ್ಲ. ಇಂತಹ ವಿಜ್ಞಾನವನ್ನ ಇಟ್ಟುಕೊಂಡ ಮರಸುನಾಡು ಸಾಹಿತ್ಯಿಕ ಸಾಂಸ್ಕೃತಿಕವಾಗಿ ಬರಡಾಗ್ತಾ ಇದೆ. ಆದ್ದರಿಂದ ನಾನು ಇನ್ನೊಂದ್ಸತಿ KY Narayanaswamy ಪದ್ಯ ಆಡುವ ಗಿಳಿಯೊಂದ ಕಳಿಸಮ್ಮ, ನಮಗೆ ಆಡುವ ಗಿಳಿ ಬೇಕಾಗಿದೆ ಇವತ್ತು, ಅದನ್ನ ನಮ್ಮ ಪರಂಪರೆಯಿಂದ ತಗೊಳ್ಳೋಣ ಅಂತ ಹೇಳ್ತಾರೆ. ಆಮೇಲೆ ಹೊಸೂರು ಹತ್ರ ಅಂಕತಟ್ಟಿ ಅಂತ ಒಂದು ಊರಿದೆ. ಅಂಕತಟ್ಟಿ ಅಂತ 800 ವರ್ಷಗಳ ಹಿಂದೆ ಬಸವಣ್ಣನ ಕಾಲದಲ್ಲಿ ವಲಸೆ ಬಂದಂತ ಒಂದು ಊರಿಗೆ ಇಡೀ ಕುಟುಂಬ ಇವತ್ತು 12ನೇ ಶತಮಾನದ ಕನ್ನಡವನ್ನ ಮಾತನಾಡುತ್ತದೆ.
ಇಡೀ ಕುಟುಂಬ ಅಲ್ಲ, ಇಡೀ ಊರು, ಅಂಕತಟ್ಟಿ ಅನ್ನೋ ಒಂದು ಊರು ಇವತ್ತು ಸ್ವಚ್ಛವಾದ ಕನ್ನಡವನ್ನೇ ಉಳಿಸ್ಕೊಂಡಿದೆ. ನಾವಿಲ್ಲಿ ಬೊಬ್ಬಡ ಹೊಡಿತೀವಿ, ತಮಿಳು ದಬ್ಬಾಳಿಕೆ ನಡೆಸ್ತಾ ಇದೆ, ತೆಲುಗು ಇನ್ನೊಂದು ಮಾಡ್ತಾ ಇದೆ ಅಂತ. ರಾಜಕೀಯದಲ್ಲಿ ನಗರಗಳಲ್ಲಿ ಮಾತ್ರನೇ ಇರೋದು ಯಾವುದು ಕೋಮು ಗಲಾಟೆ, ಭಾಷಿಕವಾದ ವಿದ್ವೇಷ, ಇವೆಲ್ಲ ಇರೋದು ನಗರ ಪ್ರದೇಶಗಳಲ್ಲಿ. ತಮಿಳುನಾಡು ಆಗ್ಬೋದು, ಆಂಧ್ರ ಆಗ್ಬೋದು, ಕರ್ನಾಟಕ ಆಗ್ಬೋದು. ಗ್ರಾಮೀಣ ಪ್ರದೇಶದಲ್ಲಿ ಯಾವ ಭಿನ್ನತೆಯೂ ಇಲ್ಲ, ದ್ವೇಷವೂ ಇಲ್ಲ, ಸುಖವಾಗಿ ಬದುಕ್ತಾ ಇದ್ದಾರೆ. ನಾವಿಲ್ಲಿ ಕೆಡಿಸ್ತಾ ಇರ್ತೀವಿ ಅಷ್ಟೇ. ದೊಡ್ಡ ದೊಡ್ಡ ಊರುಗಳಲ್ಲಿ ಸೇರ್ಕೊಂಡು ಮಾಡೋ ಕೆಲಸ ಇದೆ, ಇಂಥವನ್ನೆಲ್ಲ ಮಾತಾಡ್ತಾ ಇರ್ತೀವಿ. ಅಂದ್ರೆ ಈ ಮೊರಸುನಾಡು ನಿಘಂಟು ಕೊಟ್ಟಂತ ಅನುಭವಗಳು ಎಂತೆಂಥದ್ದು ಅಂದ್ರೆ, ಆ ಒಂದು ಇದಕ್ಕೆ ಒಂದು ಹಳ್ಳಿ, ಎರಡೇ ಮೂರೇ ಮನೆ, ಸುತ್ತು ಬೆಟ್ಟ, ಒಂದೇ ರಸ್ತೆ, ರಾಯಲ್ಪಾಡಿಂದ ಹೋಗ್ಬೇಕು ಆ ಊರಿಗೆ. ಅದು ಒಂದೇ ಒಂದು ಹಳ್ಳಿ ಆಂಧ್ರ. ಅವ್ರು ಓದೋದೆಲ್ಲ ಮಕ್ಕಳೆಲ್ಲ ಓದೋದು ರಾಯಲ್ಪಾಡು ಸ್ಕೂಲಲ್ಲೇ, ಕನ್ನಡ ಸ್ಕೂಲಲ್ಲೇ, ಬೇರೆ ಇನ್ನೇನು ಸಂಪರ್ಕ ಇಲ್ಲ. ಒಂದು ಬಸ್ ಹೋಗುತ್ತೆ ಮಟ್ಕು ಅಂತ ಆ ಊರಿಗೆ. ಆ ಊರಿಗೆ ಹೋದಾಗ ಕುರಿ ಅದು ದನ ಮೇಯಿಸ್ತಾ ಇರೋದು. ಅವ್ರ ಹತ್ರ ಒಂದಷ್ಟು ಮಾತಾಡ್ಕೊಂಡು ಶಬ್ದಗಳೆಲ್ಲ ಸಿಗುತ್ತಾ ಅಂತ ನೋಡಿದ ಮೇಲೆ ಅವ್ರು ಹೇಳಿದ್ರು, ನೀರಿದೆಯಾ ಕುಡಿಯಾಕೆ ಅಂತ ಕೇಳಿದಾಗ, ಇದೆ, అన్నముంటే పెడతా ఉంటిమి, మాకే ಅನ್ನಮು లేదు. ಅನ್ನ ಇದ್ರೆ ಹಾಕ್ತಾ ಇದ್ವಿ, ನಮ್ಗೆ ಇಲ್ಲ. ಇಷ್ಟು ಬಡತನವನ್ನು ಈ ನಿಘಂಟು ನನಗೆ ಪರಿಚಯವನ್ನು ಮಾಡಿಕೊಟ್ಟಿದೆ. ಅಂದ್ರೆ ನಾರಾಯಣ ಸ್ವಾಮಿ ಹೇಳಿದಾಗೆ ಈ ನಿಘಂಟು ಬದುಕಿನ ನಿಘಂಟು, ಬದುಕಿದೆ, ಇದರ ಸಂಸ್ಕೃತಿ ಇದೆ, ನೋವಿದೆ. ಹಾಗಾಗಿ ಆಮೇಲೆ ಇನ್ನೂ ಒಂದು ಮಾತನ್ನ ನಾನಿಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಈ ಎಲ್ಲದರ ಜೊತೆಯಲ್ಲಿ ಮಕ್ಕಳಿಗಾಗಿ ಕಾವ್ಯ, ಸಾಹಿತ್ಯ, ಅನುವಾದವನ್ನು ಸೇರ್ಕೊಂಡು ರಚನೆ ಅದನ್ನು ಮಾಡೋದಕ್ಕೆ ಒಂದು ಕಮ್ಮಟವನ್ನು ಮಾಡ್ತಾ ಇದ್ದೇವೆ. 4 ಮುಗಿದಿದೆ, 35 ಜನ ಮಕ್ಕಳು ಬರ್ತಿದ್ದಾರೆ. ಪ್ರತಿ ಸತಿ ಅದೇ ಮಕ್ಕಳು ಒಂದೇ ಕಮ್ಮಟಕ್ಕೆ ಬಂದರೆ ಐದನೇದಕ್ಕೂ ಬರ್ತಿದ್ದಾರೆ. ಐದನೇದು 29ನೇ ತಾರೀಕು ಚಿನ್ಮಯ ವಿದ್ಯಾ ಮಂದಿರದಲ್ಲಿ ಇದೆ, ಆ ರೈಲ್ವೆ ಸ್ಟೇಷನ್ ಹತ್ರದಲ್ಲಿ. ಆ ಒಂದು ಉದ್ದೇಶ ಇದೆ, ಆ ಕಮ್ಮಟಗಳಲ್ಲಿ ರಚನೆಯಾದ ಮಕ್ಕಳ ಕವಿತೆಗಳನ್ನ ಸಂಕಲನ ತರಬೇಕು ಅಂತ. ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ನಿಮ್ಗೆ ಯಾರಿಗಾನ ಆಸಕ್ತಿ ಇದ್ರೆ ನೀವು ಆ ಕಮ್ಮಟದಲ್ಲಿ ಭಾಗವಹಿಸೋದಕ್ಕೆ ಅಡ್ಡಿ ಇಲ್ಲ. ಒಂದು ಇಲ್ಲಿ ಕವಿತೆಗಳನ್ನ ರಚನೆ ಮಾಡಿ ಮಕ್ಕಳಿಗಾಗಿ ರಚನೆ ಮಾಡಬೇಕು. ಕೋಲಾರ ಜಿಲ್ಲೆಯಲ್ಲಿ ಮಕ್ಕಳ ಸಾಹಿತ್ಯ ತುಂಬಾ ಅವಜ್ಞೆಗೆ ಗುರಿಯಾಗಿರ್ತಕ್ಕಂಥದ್ದು, ಅದನ್ನು ಒಂದು ಇದು ಮಾಡಬೇಕು. ಒಂದು ಸ್ಕೂಲಿನ ಮಕ್ಕಳಿಗೆ ತೆಲುಗು ಪದ್ಯಗಳನ್ನು ಕೊಟ್ಟು ಅನುವಾದ ಮಾಡುವಾಗ 9ನೇ ಕ್ಲಾಸ್ ಮಕ್ಕಳು, 9, 10ನೇ ಕ್ಲಾಸ್ ಮಕ್ಕಳು ಅಲ್ಲಿ ಇಬ್ಬರು ಅನುವಾದಕರು ಅಂತ ಹೇಳಿ ಕಾಲರನ್ನ ಮೇಲೆ ಏರಿಸ್ಕೊಂಡು ಕೂತಿದ್ರು. ಅವ್ರಿಗೂ ಅದೇ ಪದ್ಯಗಳನ್ನು ಕೊಟ್ಟು ಮಕ್ಕಳು ಕೊಟ್ವಿ. 1.5 ಗಂಟೆ ಒಳಗೆ ಮಕ್ಕಳು ಅನುವಾದ ಮಾಡಿದ್ರು. ಅನುವಾದಕರು ನಾವು ಮನೆಯಲ್ಲಿ ಮಾಡ್ತೀವಿ, ಇಲ್ಲಿ ಮಾಡಲ್ಲ ಅಂತ. ಯಾಕೆಂದ್ರೆ ಅವ್ರಿಗೆ ನಿಘಂಟು ಬೇಕಾಗಿತ್ತು ನೋಡ್ಕೊಳ್ಳೋಕೆ, ಅವ್ರ ಮುಂದೆ ನಿಘಂಟು ಇರ್ಲಿಲ್ಲ.
ಮಕ್ಕಳಿಗೆ ಆಸಕ್ತಿ ಇತ್ತು, ಅದ್ಭುತವಾಗಿ ಅನುವಾದ ಮಾಡಿದ್ರು. ಅಂದ್ರೆ ಕೋಲಾರ ಜಿಲ್ಲೆಯಲ್ಲಿ ಮಕ್ಕಳಲ್ಲಿ ಅನುವಾದ ಪ್ರಜ್ಞೆಯೂ ಇದೆ, ಸ್ವಂತ ರಚನೆಯ ಪ್ರಜ್ಞೆ ಇದೆ. ಆದರೆ ಅವರಿಗೆ ಕಾವ್ಯಕ್ಕೆ ತಕ್ಕವಾದ ಭಾಷೆಯನ್ನು ಕಲಿಸುವ ಸ್ಕೂಲುಗಳು, ಕಾಲೇಜುಗಳು ಇಲ್ಲ. ಅದು ಕಲಿಸಬೇಕಾದ ಜವಾಬ್ದಾರಿ ಕನ್ನಡ ಮೇಷ್ಟ್ರುಗಳ ಮೇಲೆ, ಯಾವುದೇ ಹಂತದ ಮೇಷ್ಟ್ರುಗಳ ಮೇಲೆ ಇದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಒಂದು ಕಡೆಯದಾಗಿ ಒಂದು ನನ್ನೊಂದು ಮನವಿ ಇದೆ. ಯಾರಾದರೂ ಈಗ ಸೈನ್ ಮಾಡ್ತಾ ಕಣ್ಣಾಡುತ್ತೆ, 25,000 ಕೊಡ್ತಾ ಇದ್ದಾರೆ ನನ್ಗೆ. ಯಾಕೆಂದ್ರೆ ಯಾರನ್ನ ಏನೋ ದುಡ್ಡು ಕೊಟ್ಟರೆ ಸಭೆ ಒಳಗೆ ಲೆಕ್ಕ ಒಪ್ಪಿಸ್ಬಿಡೋದು ನನ್ನ ಸ್ವಭಾವ. ಇದು ಎಲ್ರಿಗೂ ಗೊತ್ತು, ಅನೇಕರಿಗೆ ಗೊತ್ತು. ಈ 25,000 ರೂಪಾಯಿ ಒಳಗೆ ನಾನು ಈ ಸರ್ತಿ 12,000 ರೂಪಾಯಿ ಬಡ್ಡಿ ಕಟ್ಟಬೇಕಾಗಿದೆ. ಅದನ್ನು ಬಳಸಿ ಇನ್ನು 13,000 ರೂಪಾಯಿಯನ್ನ ಮೊರಸುನಾಡು ಕನ್ನಡ ನಿಘಂಟು ಎರಡನೇ ಸಂಪುಟಕ್ಕಾಗಿ ಖರ್ಚು ಮಾಡ್ತೇನೆ. ಹಾಗೆಯೇ ಇನ್ನೊಂದು ಮನವಿಯನ್ನ ಮಾಡ್ಕೊಳ್ಳೋದೇಂದ್ರೆ, ಯಾರಾದ್ರೂ ನನ್ನ ಓಡಾಟಕ್ಕೆ, ಜನಸಂಪರ್ಕಕ್ಕೆ ದಾತರು ಸಿಕ್ಕಿದ್ರೆ ಅವರನ್ನ ಕೃತಜ್ಞತೆಯಿಂದ ಕೂಡ ನಾನು ಸ್ಮರಿಸೋದಿಕ್ಕೆ ಇಷ್ಟಪಡ್ತೇನೆ. ಒಬ್ಬ ಮಹಾನುಭಾವ ನಾನು ಇದ್ದೀನಿ ಅಂತ, ನಾನು ಸ್ವಲ್ಪ ಇರ್ತೇನೆ ನಿನ್ ಜೊತೆಲಿ ಅಂತ. ಅವನು ಹಿಂಗ ಹಿಂಗ್ ಅಂತ ಇದ್ದಾನೆ, ಯಾವ್ದು ಹೇಳ್ತೀನಿ, ಪುರುಷೋತ್ತಮ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾನೆ. ಅವನು ಒಂದಷ್ಟು ಮಾಡ್ತಾನೆ. ಅವನ ಜೊತೆಯಲ್ಲಿ ನನ್ನ ನಿಘಂಟು ಅಥವಾ ಮೊರಸುನಾಡು ಜೋಳಿಗೆಗೆ ಯಾರಾದ್ರೂ ಒಂದಷ್ಟು ಸಹ, KY Narayana ಸ್ವಾಮಿ ಅಂತಂದು ಕೇಳಂಗಿಲ್ಲ. ಯಾಕೆಂದ್ರೆ ನಮ್ಮ ಮಕ್ಕಳಿಗೆ ಆಪತ್ ಬಾಂಧವ ಅವನು. ಕಷ್ಟ ಅವನೇ ಅವ್ನು ಹೇಳ್ದ, ಏ ಹಿಂಗಾಗಿದೆ ಫೀಸ್ ಕಟ್ಟಬೇಕು ತಲೆ ಮೇಲೆ ಕೂತಿದೆ ಅಂದ್ರೆ ಏನೋ ಮಾಡಿ ಅದನ್ನ ನನಗೆ ಒದಗಿಸ್ಕೊಡ್ತಾನೆ. ಹೀಗೆ ಎಲ್ಲರ ಪ್ರೀತಿ, ನಿಮ್ಮಂತವರ ಅಕ್ಕರೆ ನನ್ನನ್ನು ನಡೆಸ್ಕೊಂಡು ಹೋಗ್ತಾ ಇದೆ. ಒಂದು ನಿಮಗೆ ಯಾವ್ದ್ಯಾವುದಲ್ಲಿ ಶ್ರದ್ಧೆ ಅಥವಾ ಭಕ್ತಿ ಅಂತ ಏನ್ ಕರಿತೀವೋ ಅದು ಇದ್ದರೆ ನನಗಾಗಿ ಒಂದು ನಿಮಗೆ ನೆನಪಾದಾಗ ಒಂದು ಪ್ರಾರ್ಥನೆಯನ್ನ ಮಾಡಿ, ಈ ಕೆಲಸಗಳೆಲ್ಲ, ಈ ಕನಸು ನನಸಾಗ್ಲಿ, ಈ ಕೆಲಸಗಳೆಲ್ಲ ಮಾಡೋವರೆಗೂ ಈ ಬಡ್ಡಿ ಮಗ ಸಾಯದೇ ಇರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮಸ್ಕಾರ.